ಜೀವನದಲ್ಲಿ ಈ ಸಮಸ್ಯೆಗಳಿದ್ದರೆ ಪಿತೃದೋಷವಿದೆಯೆಂದರ್ಥ. ಹೀಗಾಗಿ ಪಿತೃಪಕ್ಷದಲ್ಲಿ ಈ ಕೆಲಸ ಮಾಡಿ. ಪಿತೃಪಕ್ಷವು ಪೂರ್ವಜರನ್ನು ನೆನಪಿಸಿಕೊಂಡು ಅವರಿಗೆ ಗೌರವ ಸಲ್ಲಿಸುವ ಅವಧಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಿತೃದೋಷ ಮತ್ತು ಪಿತೃಪಕ್ಷದ ಮಹತ್ವ ಹಾಗೂ ಪಿತೃದೋಷದ ಲಕ್ಷಣಗಳನ್ನು ಹಾಗೂ ಇದಕ್ಕೆ ಕಾರಣವಾಗುವ ಗ್ರಹಗಳನ್ನು ವಿವರಿಸಲಾಗಿದೆ. ಸಂಸ್ಕೃತದಲ್ಲಿ ಪಿತೃಗಳೆಂದರೆ ನಮ್ಮ ಪೂರ್ವಜರು ಮತ್ತು ಪಕ್ಷವು ಕಾಲಾವಧಿಯನ್ನು ಸೂಚಿಸುತ್ತದೆ. ಪಿತೃ ಪಕ್ಷವು ಹಿಂದೂ ಸಮುದಾಯವು ತಮ್ಮ ಪೂರ್ವಜರಿಗೆ ಅನ್ನದಾನದ ಮೂಲಕ ಗೌರವ ಸಲ್ಲಿಸುವ ಸಮುದಾಯವಾಗಿದೆ. ಈ ಅವಧಿಯು ಮರಣ ಹಾಗೂ ಮರಣದ ವಿಧಿಗಳೊಂದಿಗೆ ವ್ಯವಹರಿಸುವುದರಿಂದ ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪಿತೃಪಕ್ಷವೆಂದರೇನು? ಪಿತೃಪಕ್ಷವು ಹದಿನಾರು ದಿನಗಳ ಚಂದ್ರನ ಅವಧಿಯಾಗಿದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಕ್ರಮಿಸಿದಾಗ ಪೂರ್ವಜರ ದಿನವನ್ನು ಪ್ರಾರಂಭವಾಗುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಈ ಅವಧಿಯು ಪವಿತ್ರವಾಗಿದೆ ಮತ್ತು ನಮ್ಮ ಪೂರ್ವಜರಿಗೆ ಗೌರವವಾಗಿ ಈ ಸಮಯದಲ್ಲಿ ಶ್ರಾದ್ದದ ಆಚರಣೆಯನ್ನು ನಡೆಸಲಾಗುತ್ತದೆ. ಪಿತೃಪಕ್ಷದಲ್ಲಿ ಅಮಾವಾಸ್ಯೆಯ ದಿನದಂದು ಶ್ರಾದ್ದ ಆಚರಣೆಗಳನ್ನು ಮಾಡದಿದ್ದರೆ ಪೂರ್ವಜರು ನಿರಾಶೆಗೊಂಡು ನಮ್ಮ ಲೋಕಕ್ಕೆ ಹಿಂತಿರುಗುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ನಿಮ್ಮ ಪೂರ್ವಜರನ್ನು ನಿರಾಶೆಗೊಳಿಸದಿರಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ನೀವು ಅವರಿಗೆ ಹೂವುಗಳು, ಹಣ್ಣುಗಳು, ಆಹಾರ ಮತ್ತು ನೀರು ಇತ್ಯಾದಿಗಳ ಮಿಶ್ರಣವನ್ನು ಅರ್ಪಿಸಿದಾಗ ತರ್ಪಣವನ್ನು ಮಾಡಬೇಕು ಮತ್ತು ಅವರ ಮೋಕ್ಷಕ್ಕಾಗಿ ಪ್ರಾರ್ಥಿಸಬೇಕು. ಶ್ರಾದ್ದದ ಮಹತ್ವ: ಶ್ರಾದ್ದದ ಆಚರಣೆಯನ್ನು ಮಾಡುವುದರಿಂದ ನಮ್ಮ ಪೂರ್ವಜರ ಆತ್ಮವು ಸ್ವರ್ಗಕ್ಕೆ ಹೋಗುವುದು ಎಂದು ಹೇಳಲಾಗುತ್ತದೆ. ತರ್ಪಣ ಅಂದರೆ ಶ್ರಾದ್ದದ ಆಚರಣೆಗಳನ್ನು ಮಾಡುವುದರಿಂದ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಇಳಿಯುತ್ತಾರೆ ಎಂದು ನಂಬಿಕೆಯಿದೆ. ಅವರ ಆತ್ಮಕ್ಕೆ ಸಹಾಯ ಮಾಡಲು ಮತ್ತು ಶಾಂತಿಯನ್ನು ಪಡೆಯಲು ಅವರ ಆಶೀರ್ವಾದವನ್ನು ಪಡೆಯಲು ಅವರನ್ನು ಮೆಚ್ಚಿಸುವುದು ಕಡ್ಡಾಯವಾಗಿದೆ. ಪೂರ್ವಜರ ಮರಣದ ನಂತರ ಮರಣೋತ್ತರವಾಗಿ ಅವರನ್ನು ಗೌರವಿಸಲು ಮತ್ತು ಪೂಜಿಸುವ ಸಲುವಾಗಿ ಕೆಲವು ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ. ಪಿತೃಪಕ್ಷದ ಹಿಂದಿನ ಕಥೆ. ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರ ಮೂರು ತಲೆಮಾರಿನ ಆತ್ಮವು ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವಾದ ಪಿತೃಲೋಕದಲ್ಲಿ ನೆಲೆಸಿದೆ ಎಂದು ನಂಬಲಾಗಿದೆ. ಇದು ಸಾವಿನ ದೇವರು ಎಂದು ಪರಿಗಣಿಸಲ್ಪಟ್ಟಿದೆ. ಯಮದೇವನ ಪ್ರವೇಶವಾಗಿದೆ. ಯಮನು ಸತ್ತವರನ್ನು ಭೂಮಿಯಿಂದ ಪಿತೃಲೋಕಕ್ಕೆ ಸಾಗಿಸುವನು. ಮುಂದಿನ ಪೀಳಿಗೆಯಲ್ಲಿ ಯಾರಾದರೂ ಸತ್ತಾಗ ನಮ್ಮ ಸತ್ತ ಪೂರ್ವಜರ ಮೊದಲ ತಲೆಮಾರಿನವರು ಸ್ವರ್ಗಕ್ಕೆ ತೆರಳುತ್ತಾರೆ, ದೇವರೊಂದಿಗೆ ಒಂದಾಗುತ್ತಾರೆ ಮತ್ತು ಮೋಕ್ಷವನ್ನು ಪ್ರವೇಶಿಸುತ್ತಾರೆ. ಹೀಗಾಗಿ ಪದ್ಧತಿಯಂತೆ ಪಿತೃಲೋಕದಲ್ಲಿ ಮೂರು ತಲೆಮಾರುಗಳಿಗೆ ಮಾತ್ರ ಶ್ರಾದ್ದ ವಿಧಿಸಲಾಗುತ್ತದೆ. ಯಮ ಮಹತ್ವದ ಪಾತ್ರವನ್ನು ವಹಿಸುತ್ತಾನೆ. ಜನ್ಮದಲ್ಲಿ ಸಂತೋಷವನ್ನು ನೀಡುತ್ತದೆ. ಇದಲ್ಲದೆ ಪಿತೃಪಕ್ಷದ ಈ ಅವಧಿಯು ಪಿತೃದೋಷದ ಸೂಚನೆಯನ್ನು ತೋರಿಸುವ ಜಾತಕವನ್ನು ಸ್ಥಳೀಯರಿಗೆ ಬಹಳ ಮುಖ್ಯ.
ಪಿತೃದೋಷವೆಂದರೇನು? ಪಿತೃದೋಷವನ್ನು ಪೂರ್ವಜರ ಕರ್ಮ ಋಣವೆಂದು ಪರಿಗಣಿಸಲಾಗುತ್ತದೆ. ಅದು ಹಿಂದಿನ ಪೀಳಿಗೆಯ ಬಾಧ್ಯತೆಯಾಗಿದೆ. ಈ ಬಾಧ್ಯತೆಯು ಕೆಲವರ ಜಾತಕದಲ್ಲಿ ಅವರ ಪೂರ್ವಜರು ತಮ್ಮ ಸ್ವಂತ ಜೀವಿತಾವಧಿಯಲ್ಲಿ ತಿಳಿದೋ ಅಥವಾ ತಿಳಿಯದೆಯೋ ಪಾಪಗಳನ್ನು ಅಥವಾ ದುಷ್ಟಗಳನ್ನು ಅಥವಾ ದುಷ್ಕೃತ್ಯಗಳನ್ನು ಮಾಡಿದಾಗ ಕಾಣಿಸಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಇವು ನಂತರದ ಪೀಳಿಗೆಯ ಜಾತಕದಲ್ಲಿ ದೋಷಗಳಾಗಿ ಕಂಡುಬರುತ್ತವೆ. ಪಿತೃದೋಷದ ದುಷ್ಪರಿಣಾಮಗಳನ್ನು ನಿವಾರಿಸಲು ಪೂರ್ವಜರ ಆತ್ಮವನ್ನು ಸಂತೋಷಪಡಿಸುವ ಶ್ರಾದ್ದದ ಆಚರಣೆಗಳನ್ನು ಮಾಡಲಾಗುತ್ತದೆ. ಜಾತಕದಲ್ಲಿ ಪಿತೃದೋಷದ ಸೂಚನೆಗಳು. ನಿಮ್ಮ ಜೀವನದಲ್ಲಿ ಈ ಕೆಳಗಿನ ಯಾವುದೇ ಅಥವಾ ಎಲ್ಲಾ ಪರಿಣಾಮಗಳನ್ನು ನೀವು ಎದುರಿಸಿದರೆ ನಿಮ್ಮ ಜಾತಕದಲ್ಲಿ ಪಿತೃದೋಷವಿದೆಯೆಂದು ನಿಮಗೆ ತಿಳಿಯುತ್ತದೆ. ಸಾಮರಸ್ಯದ ವೈವಾಹಿಕ ಜೀವನ ಮತ್ತು ನಿಮ್ಮ ಜೀವನದಲ್ಲಿ ಮಗುವಿನ ಆಶೀರ್ವಾದವನ್ನು ಪಡೆಯದಿದ್ದಲ್ಲಿ, ನಿಮ್ಮ ಮಗುವು ಉತ್ತಮ ಸಂಸ್ಕಾರದ ಹೊರತಾಗಿಯೂ ತಪ್ಪು ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರೆ, ಯಾವುದೇ ರೀತಿಯ ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಮತ್ತು ಆಕಸ್ಮಿಕ ಅಥವಾ ಆತ್ಮಹತ್ಯೆ ಸಾವುಗಳನ್ನು, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಎಲ್ಲಾ ರೀತಿಯ ನಷ್ಟಗಳನ್ನು ಪಿತೃದೋಷದಲ್ಲಿ ಎದುರಿಸಬೇಕಾಗುತ್ತದೆ. ಜೀವನದಲ್ಲಿ ಆಗಾಗ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ. ಜೀವನ ಸಾಲದ ಹೊರೆ ಮತ್ತು ಪರಿಹಾರದ ಸಮಸ್ಯೆಗಳು ಕೂಡ ಪಿತೃದೋಷದ ಲಕ್ಷಣವಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಪಿತೃದೋಷ ವೈದಿಕ ಜ್ಯೋತಿಷ್ಯ ಗ್ರಹಗಳ ಸಂಯೋಜನೆಯಿಂದ ಉಂಟಾಗುವುದು ಎಂದು ಹೇಳಲಾಗುತ್ತದೆ. ರಾಹು, ಕೇತು ಅಥವಾ ಶನಿಯ ಐದನೇ ಮನೆಯಲ್ಲಿ ಸ್ಥಾನ ಪಡೆದಾಗ ಸೂರ್ಯನು ದೋಷಪೂರಿತನಾಗುತ್ತಾನೆ. ರಾಹು, ಕೇತು ಯಾವುದೇ ಗ್ರಹಗಳೊಂದಿಗೆ ಮತ್ತು ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿ ಇದ್ದಾಗ, ಒಂಬತ್ತನೇ ಮನೆ ಲಗ್ನ ಅಥವಾ ಚಂದ್ರನ ರಾಶಿಯಲ್ಲಿದ್ದಾಗ ರಾಹು ಕೇತುವಿನ ಪ್ರಭಾವ ಉಂಟಾಗುತ್ತದೆ. ಶನಿಯು ಐದನೇ ಮನೆಯಲ್ಲಿದ್ದಾಗ ಅಥವಾ ಎಂಟು, ಒಂಬತ್ತು ಮನೆಯಲ್ಲಿ ಹನ್ನೆರಡನೇ ಮನೆಯೊಂದಿಗೆ ಸಂಪರ್ಕಗೊಂಡಾಗ, ಸೂರ್ಯ ಶನಿ ಒಂದೇ ಮನೆಯಲ್ಲಿದ್ದಾಗ ಅಥವಾ ದೃಷ್ಟಿ ಹೊಂದಿರುವಾಗ ಶನಿ ಚಂದ್ರನನ್ನು ಬಾಧಿಸಿದರೆ ಇದು ಪಿತೃದೋಷವು ತಾಯಿ ಕಡೆಯಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಆದರೆ ಅದು ಸೂರ್ಯನನ್ನು ಬಾಧಿಸಿದರೆ.